ಇವತ್ತ ನಿನ್ನೆ ಅವ್ರ ತಾಯಿ ಮತ ಕೇಳಿದ್ರು, ಶರಗೊಡ್ಡಿ ಮತ ಕೇಳಿದ್ರು. ಆದ್ರೆ ನನಗೆ ಶರಗೊಡ್ಡಿ ಮತ ಕೇಳಕ್ಕೆ ನಮ್ಮ ತಾಯಿ ಇಲ್ಲ, ನನಗೆ ತಂದೆನೂ ಇಲ್ಲ.
ನಿಂದು ತಾಯಿ ಗುಣ ಮೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವಯ್ಯ.
ನನ್ನ ಪಾಲಿಗೆ ನನ್ನ ಕಾರ್ಯಕರ್ತರೇ ತಂದೆ ತಾಯಿಯಾಗಿ ನನಗೆ ಆಶೀರ್ವಾದ ಮಾಡಬೇಕು. ಇಲ್ಲಿ ಬಂದಂತ ಎಲ್ಲ ನನ್ನ ತಾಯಿಯಂದ್ರ ಹತ್ರ, ಎಲ್ಲ ನನ್ನ ಕಾರ್ಯಕರ್ತರ ಹತ್ರ, ಎಲ್ಲ ಅಣ್ಣ ತಮ್ಮಂದ್ರ ಹತ್ರ, ಎಲ್ಲ ನನ್ನ ಬಿಜೆಪಿ ಕಾರ್ಯಕರ್ತರ ಹತ್ರ ನಿಮ್ಮ ಕೈ ಮುಗ್ದಲ್ಲ, ನಿಮ್ಮ ಕಾಲಿಗೆ ನಮಸ್ಕಾರ ಮಾಡಿ ಕೇಳ್ತೀನಿ, ನನಗೆ ಆಶೀರ್ವಾದ ಮಾಡ್ಬೇಕು ನೀವು ದಯವಿಟ್ಟು.
ತಾನು ನೋವ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.
ಯಾಕಂತಂದ್ರೆ ನಾನು ಯಾವತ್ತೂ ನನ್ನ ತಾಯಿ ಕಳ್ಕಂದ ಅಂತ ನಾನು ನನ್ನ ಕೆಲಸದಲ್ಲಿ ನಿಂತಿಲ್ಲ. ಕೊರೋನಾ ಟೈಮ್ನಾಗನು ನನ್ನ ತಾಯಿನ ಕಳ್ಕೊಂಡ್ರು ನಾನು ಆ ದವಾಖಾನಿಗೆ ದವಾಖಾನಿಗೆ ಬಂದು ನನಗೆ ಕೊರೋನಾ ಆದ್ರೂ ನಮ್ಮ ನಿಮ್ಮೆಲ್ಲರನ್ನ ರಕ್ಷಣೆ ಮಾಡೋಂಥ ಕೆಲಸವನ್ನು ನಾನು ಮಾಡಿದ್ದೇನೆ.
ಅನ್ನ ಕೊಡೋ ಭೂಮಿನು ಹೊಗಳುತ್ತಿದೆ ನಿನ್ನ.